ಎಸ್ ಲೈಟ್ ಅವರು ಬರೆದಿರುವ ಅಬೈಡ್ ವಿತ್ ಮೀ ಈ ಕವಿತೆಯನ್ನು ಕನ್ನಡಕ್ಕೆ ಯಾರು ಟ್ರಾನ್ಸ್ಲೇಟ್ ಮಾಡಿದ್ದಾರೆ ಗೊತ್ತಿಲ್ಲ, ಬಟ್ ಈ ಕವಿತೆ ಚೆನ್ನಾಗಿದೆ. ನನ್ನ ನನ್ನೊಡನಿರು ನೀ, ನನ್ನೊಡನಿರು ನೀ, ಆವರಿಸುವ ಸಂಜೆಯ ಭರಕೆ ಇರು ನೀ ನನ್ನೊಡನೆ. ಆಳಕ್ಕಿಳಿಯುತ್ತಿದೆ ಕತ್ತಲು, ದೊರೆಯೇ ಇರು ನೀ ನನ್ನೊಡನೆ. ನೆರಳ ನೀಡುವವರು ಕುಸಿದು ಕುಳಿತರೆ, ಸುಖಭೋಗಗಳು ದೂರವಾದರೆ, ಅಸಹಾಯಕರ ಸಹಾಯಕನೇ ಇರು ನೀ ನನ್ನೊಡನೆ. ಬದುಕಿನ ಕಿರುದಿನ ದಾಟುವ ಹೊತ್ತು ಧಾವಿಸಿ ಬರುತ್ತಿದೆ, ಜಗದ ಐಸಿರಿ ಮಬ್ಬಾಗುತ್ತಿದೆ, ವೈಭವ ಒಳಿಯುತ್ತಿದೆ. ನಾನು ನೋಡುವವೆಲ್ಲೆಡೆ ಪರಿವರ್ತನೆಯೂ ಅವನತಿಯು, ಬದಲಾಗದಿಹ ನೀನಿರು ನನ್ನೊಡನೆ. ಕಳೆಯುವ ಪ್ರತಿಕ್ಷಣ ನೀನಿರಬೇಕು, ನಿನ್ನ ಕರುಣೆಯನ್ನುಳಿದು ಶಕ್ತಿಯೆಲ್ಲಿದೆ ಹೇಳು? ನೀನು ತೋರಿದ ದಾರಿ ತೋರುವವರ್ಯಾರು? ಮುಗಿಲಿರಲಿ ಬಿಸಿಲಿರಲಿ ದೊರೆ ನೀನಿರು ನನ್ನೊಡನೆ. ನಿನ್ನ ಅಭಯ ಹಸ್ತವಿರಲು ಹೆದರಲಾರೆ ಯಾವ ವೈರಿಗೂ. ಕೇಡಿಗಿನಿತು ಬಲವಿಲ್ಲ, ಕಣ್ಣೀರಿಗೆ ನೋವಿಲ್ಲ. ಎಲ್ಲಿ ಸಾವಿನ ಮೊನಚು, ಎಲ್ಲಿ ಗೋರಿಗೆ ಗೆಲುವು? ಗೆಲ್ಲುವೆನು ನೀನಿರಲು ನನ್ನೊಡನೆ. ಶಿಲುಬೆಯನ್ನು ಹಿಡಿದುಕೋ ನನ್ನ ಮುಚ್ಚುವ ಕಣ್ಣುಗಳೆದುರು, ಮಬ್ಬನ್ನು ಸೀಳಿ ಹೊಳೆಯುತ್ತಾ ಆಗಸದ ಪಥ ತೋರು. ಸಗ್ಗದ ಬೆಳಗು ಬೆಳಗಲಿ, ಲೋಕದ ಸುಳ್ಳು ನೆರಳು ಸರಿಯಲಿ, ಬದುಕಿನಲ್ಲೂ ಸಾವಿನಲ್ಲೂ ದೊರೆಯೇ ಇರು ನನ್ನೊಡನೆ..